ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೆಲವು ಸತಿ ಇವತ್ತು ಬಂದಾಗ ಅನಿಸ್ತಾ ಇದೆ, ಎಲ್ಲೋ ಒಂದು ರೀತಿಯಲ್ಲಿ ಕೆಲವು ಸತಿ ನಾವು ತಪ್ಪು ಮಾಡ್ತೀವಿ. ಯಾಕೆಂದರೆ ರಾಜಕೀಯ ಒತ್ತಡ ಇರೋ ಇಂಥ ಕಾರ್ಯಕ್ರಮಗಳಾಗಲಿ ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ಏನಿದೆ. ಯಾಕೆಂದರೆ ಬರೀ ಹಸೆ ಚಿತ್ತಾರ ಎಲ್ಲ ಅಲ್ಲ, ಎಲ್ಲ ನಮ್ಮ ಸಮಾಜದ ಒಂದು ಒಗ್ಗಟ್ಟಿಗೆ ಯಾವತ್ತೂ ಕೂಡ ಮಾತನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜೊತೆಗೆ ಎಲ್ಲ ಥರದ ಸಹಕಾರದಲ್ಲೂ ಕೂಡ ಎಲ್ಲ ಥರದ ಸಹಕಾರ ನಾವಿರ್ತೀವಿ, ಕೇಳಲಿಲ್ಲ ಯಾವತ್ತೂ ಕೂಡ. ನಾನು ಎಷ್ಟೊಂದು ಸತಿ ಹೇಳ್ತೀನಿ ನಾಗರಾಜ್ ಅವರಿಗೆಲ್ಲ, ಯಾಕೆಂದರೆ ಅವರು ಪತ್ರಕರ್ತರಾಗಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡ್ಕೊಂಡು ಬರ್ತಾರೆ. ನಮ್ಮ ಕಣ್ಮುಂದೆ ಕಂಡಾಗ ನಾವು ಯಾವತ್ತೂ ಕೂಡ ಅದನ್ನು ಸಹಕಾರ ಮಾಡ್ತಕ್ಕಂಥದ್ದನ್ನು ನಾನು ಮಾಡ್ಕೊಂಡು ಬಂದಿದ್ದೀನಿ. ನನಗನ್ಸುತ್ತೆ ನಮ್ಮ ತಂದೆ ಬಂಗಾರಪ್ಪಾಜಿಯವರು, ಕಾಗೋಡು ತಿಮ್ಮಪ್ಪಾಜಿಯವರೆಲ್ಲ ಕೊಟ್ಟು ಹೋಗಿರ್ತಕ್ಕಂಥ, ನಾವೆಲ್ಲ ಇಲ್ಲಿ ನಿಂತ್ಕೊಂಡಿದ್ದೀವಿ ಅಂತ ಹೇಳಿದರೆ, ಒಬ್ಬ ರಾಜಕೀಯ ಒಂದು ಸ್ಥಾನದಲ್ಲಿದ್ದೀವಿ ಅಂತ ಹೇಳಿದರೆ, ನಮ್ಮ ಸಮಾಜದ ಜೊತೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪಾಜಿಯವರು ಇರ್ಬೋದು, ಬಂಗಾರಪ್ಪಾಜಿಯವರು ಇರ್ಬೋದು, ಇವ್ರನ್ನೆಲ್ಲ ನಾವು ನೆನೆಸ್ಕೊಳ್ಬೇಕಾಗತ್ತೆ. ಆ ಕಡೆ ಭಾಗದಲ್ಲಿ ಜನಾರ್ದನ್ ಪೂಜಾರಿ ಅವರು ಇರ್ಬೋದು, ಜಾಲಪ್ಪ ಅವರು ಅಷ್ಟೇ, ಸಾಕಷ್ಟು ಅವ್ರು ಆ ಕಡೆ ಭಾಗದಲ್ಲಿ ಇದ್ದರೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಹಕಾರವನ್ನು ಈ ಕಡೆ ಭಾಗದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ನಾವು ಅದನ್ನು ಉದಾಹರಣೆಯಾಗಿ ತಗೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ಸಂಸ್ಕೃತಿಯನ್ನು ನಡೆಸ್ಬೇಕು. ನಮ್ಮ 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 ಆಫೀಸಿಗೆ ಬಂದರೆ ಗೊತ್ತಾಗ್ತದೆ ನಿಮಗೆ, ಹಸೆ ಚಿತ್ತಾರದ ಒಂದು ಫೋಟೋ ಫಸ್ಟ್ welcome ಮಾಡೋದೇ ಹಸೆ ಚಿತ್ತಾರ ನಮ್ಮ ಮನೆಯಲ್ಲಿ. ಅದಕ್ಕೆ ನನಗನ್ಸುತ್ತೆ ಎಲ್ಲೋ ಒಂದು ರೀತಿಯಲ್ಲಿ, ಯಾಕೆಂದರೆ ಹೇಳ್ತಾರೆ ನಾನು ಇನ್ನೂ ಸ್ಟಡಿ ಮಾಡಿಲ್ಲ, ನನಗೆ ಯಾರಾದರೂ ಚರ್ಚೆ ಮಾಡಬೇಕು ಈಗ ಇಷ್ಟು. ಯಾಕೆಂದರೆ ಒಂದು ಬುಕ್ ಕೊಟ್ಟಿದ್ದರು, ಅದು ಸಂಪೂರ್ಣವಾಗಿ ಓದೋದಕ್ಕೂ ಕೂಡ ನಮ್ಮ ಕೈಲಿ ಎಷ್ಟಾಗ್ತದೋ ಗೊತ್ತಿಲ್ಲ, ಆದರೆ ಚಿಂತನೆ ನಡೆದು ಒಂದೊಂದು ಲೈನಿಗೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಅದಕ್ಕೆ ಒಂದು ಅರ್ಥ ಇರ್ತದೆ. ಯಾವತ್ತೂ ಕೂಡ ನನ್ನ ಮದುವೆ ಸಂದರ್ಭದಲ್ಲೂ ಕೂಡ ನಮಗೆ ಈ ಹಸೆ ಚಿತ್ತಾರದ್ದೆಲ್ಲ ಬಂದು ಮಾಡಿ ಹೋಗಿರ್ತಕ್ಕಂಥದ್ದು ನಮ್ಮ ಅಕ್ಕ ಸುಜಾತಕ್ಕ, ನಾನು ನೆನ್ಪು ಮಾಡ್ಕೋಬೇಕು. ಆ ಬುಟ್ಟಿಯಲ್ಲಿ ಆ ಕೆಮ್ಮಣ್ಣು ಎಂಥ ಬುಟ್ಟಿ ಅಂತಾರೆ ಅದಕ್ಕೆ, ಭೂಮಣ್ಣಿ. ಯಾಕೆಂದರೆ ನಮಗೇನಾಗ್ಬಿಡ್ತದೆ, ಈ ಸ್ಕೂಲಿಗೆ ಸೇರಿಸ್ಬಿಟ್ಟು ಇದನ್ನ ಈಗ ಮತ್ತೆ ಹೊಸದಾಗಿ ಕಲಿಬೇಕಾಗೈತೆ ನನಗೆಲ್ಲದೂ ಕೂಡ. ಅದನ್ನು ಭಾಳ ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಇದನ್ನು ಉಳಿಸ್ಕೊಂಡು ಹೋದಾಗ ನಮ್ಮ ಸಂಘಟನೆ, ಯಾಕೆಂತ ಹೇಳಿದರೆ ಎಲ್ಲ ನಾವು ಸಂಘಟನೆ ಚೆನ್ನಾಗಿದ್ದರೆ ನನಗನ್ಸುತ್ತೆ ಇವತ್ತಿನ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮ ಒಗ್ಗಟ್ಟಿದ್ದಾಗ ಪಕ್ಷದವ್ರು ನಮ್ಮನೆ ಬಾಗಿಲಿಗೆ ಬರ್ತಾರೆ, ನಾವು ಒಡ್ಕೊಂಬಿಟ್ರೆ ನಾವು ಅವ್ರ ಬಾಗಿಲಿಗೆ ಬರ್ಬೇಕಾಗತ್ತೆ. ಸೀಕ್ರೆಟ್ ಇಷ್ಟೇ ಇರ್ತದೆ. ನಾವು ಒಗ್ಗಟ್ಟಿಗೆ ನಾನು ಏನೇನು ಕೆಲಸವನ್ನು ಮಾಡಬೇಕು, ಗೋಪಾಲ್ ಅಡೋರು ಇರ್ಬೋದು, ಎಲ್ಲರೂ ಕೂಡ, ಯಾಕೆಂದರೆ ಸಾಕಷ್ಟು ಅವರೆಲ್ಲರೂ ಕೂಡ ಪ್ರತಿಭೆಯನ್ನು ತಗೊಂಡು ಭಾಳ ಉನ್ನತ ಸ್ಥಾನದಲ್ಲಿ ನಮ್ಮ ಸಮಾಜದಿಂದ ಹೋಗಿರ್ತೇವೆ. ನಾನಾದರೆ ಸಮಾಜದ ಜೊತೆಗೆ ನಮ್ಮ ತಂದೆ ಬಂಗಾರಪ್ಪಾಜಿಯವ್ರ ಹೆಸರು ಇರ್ತದೆ, ಆದರೆ ಬಂಗಾರಪ್ಪಾಜಿಯವ್ರನ್ನ ಈ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥ ನಮ್ಮ ಸಮಾಜದ ಕೊಡುಗೆಯನ್ನು ಈ ಮಧು ಬಂಗಾರಪ್ಪ ಮರಿಬಾರ್ದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅದನ್ನು ಮುಂದೆ ತಗೊಂಡು ಹೋಗ್ಬೇಕಾಗತ್ತೆ, ಅದನ್ನು ನೀವೆಲ್ಲ ತಿಳಿಸ್ಬೇಕು. ನಮಗೂ ಏನಾಗ್ತದೆ ಗೊತ್ತಾಗೋದಿಲ್ಲ ಕೆಲವು ಸತಿ. ನಾನು ಒಬ್ಬ ಶಿಕ್ಷಣ ಸಚಿವನಾಗಿ, ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ಭಾಳ ದೊಡ್ಡ ಇಲಾಖೆ, ಭಾಳ ದೊಡ್ಡ ಇಲಾಖೆ ಅಂದರೆ ಭಾಳ ದೊಡ್ಡ ಇಲಾಖೆ, ಭಾಳ ಸಮಸ್ಯೆ ಇರತಕ್ಕಂಥ ಒಂದು ದೊಡ್ಡ ಇಲಾಖೆಯನ್ನು ಕೊಟ್ಟಿದ್ದಾರೆ. ಯಾಕೆ ನನ್ನ ಇಲಾಖೆಯಲ್ಲೂ ಕೂಡ ನಾನು ಏನು ಮಾಡಿದ್ದೀನಿ ಅಂತ ಹೇಳಿ ಒಂದೆರಡು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಶೇಕಡವಾರು 38% ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರು ಏನಿದ್ದಾರೆ ಅದು ಸಂಪೂರ್ಣವಾಗಿ ನನ್ನ ಇಲಾಖೆಯಲ್ಲಿದೆ. ಯಾವುದಾದ್ರು ಒಂದು ಇಲಾಖೆ ಹೈಯೆಸ್ಟ್ ಖರ್ಚು ಮಾಡುತ್ತೆ ಅಂದರೆ ಇಡೀ ರಾಜ್ಯದಲ್ಲಿ ಅದು ನನ್ನ ಶಿಕ್ಷಣ ಇಲಾಖೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಬರೀ ಸರ್ಕಾರದಿಂದನೇ ಈ ಟ್ಯಾಕ್ಸ್ ಹಣ ಬರೋದೇ 44,000 ಕೋಟಿ. ನಾನು ಕೂಡ ಹೊರಗಡೆಯಿಂದ ತಂದಿರೋದೆಲ್ಲ ಲೆಕ್ಕ ಹಾಕಿದರೆ ಸುಮಾರು 50,000 ಕೋಟಿಯನ್ನು ಇವತ್ತು ಎರಡನೇ ಸತಿ ಒಬ್ಬ ಸಚಿವನಾಗಿ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ, ಈ ದೇಶದ ಭವಿಷ್ಯದ ಆ ಮಕ್ಕಳ ಒಂದು ಚಿಂತನೆ ರೂಪಿಸ್ತಕ್ಕಂಥ ಒಂದು ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಈ ದೇವರ ಮೇಲೆ ಎಷ್ಟು ವಿಶ್ವಾಸವನ್ನು ನಮ್ಮ ಸರ್ಕಾರದವರು ಇಟ್ಟಿದ್ದಾರೆ ಅನ್ನೋದನ್ನ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾರಾಯಣ ಗುರುಗಳನ್ನ ನಾವು ನೆನ್ಪು ಮಾಡ್ಕೊಳ್ಬೇಕು. ಅವ್ರು ಎಷ್ಟೊಂದು ಸತಿ ಹೇಳಿದ್ದಾರೆ, ಚಿಕ್ಕ ದೇವಸ್ಥಾನ ಮಾಡಿರಿ, ದೊಡ್ಡ ಶಾಲೆ ಮಾಡಿ ಅಂತ. ಇಲ್ಲಾಂದರೆ ಆಗಲೇ ಇಲ್ಲ ಅಂತ ಹೇಳಿದರೆ ದೇವಸ್ಥಾನನೇ ನೀವು ಶಾಲೆಯನ್ನಾಗಿ ಮಾಡಿ ಅಂತ ಹೇಳಿ ನಾನು ಆ ಚಿಂತನೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮೊನ್ನೆ ವಿಧಾನಸೌಧದಲ್ಲಿ ನಾನು ಭಾಳ ಎಲ್ಲ ವಿರೋಧ ಪಕ್ಷದವರು ಕೂಡ, ಗೋಪಾಲಣ್ಣವರು ಇದ್ದರು ಮೇಲ್ಮನೆಯಲ್ಲೂ ಕೂಡ, ಎಲ್ಲ ವಿರೋಧ ಪಕ್ಷದವರು ಕೂಡ ನಮ್ಮ ಪರವಾಗಿ ಮಾತಾಡ್ತಕ್ಕಂಥ ಒಂದು ಹಂತವನ್ನು ಈ 2.5 2.75 ವರ್ಷದಲ್ಲಿ ನಾನು ತೊಗೊಂಡು ಬಂದಿದ್ದೀನಿ. ಭಾಳ ಸಮಸ್ಯೆ ಇದ್ದರೂ ಕೂಡ ಒಳ್ಳೆ ಹೆಸರನ್ನು ನಮ್ಮ ಸಮಾಜಕ್ಕೆ, ನನಗೆ ಮತ್ತು ನಮ್ಮ ವ್ಯವಸ್ಥೆಗೆ ತರ್ತಕ್ಕಂಥ ಒಂದು ವ್ಯವಸ್ಥೆಯೂ ಕೂಡ ನಾವು ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಈ ಹಸೆ ಚಿತ್ತಾರ ಇರ್ಬೋದು, ಮತ್ತು ಏನೇನೋ ನಮ್ಮ ಕಲೆ ಇದೆ, ಬರೀ ನಮ್ಮ ಸಮಾಜ ಅಲ್ಲ, ಬೇರೆ ಸಮಾಜದಲ್ಲೂ ಕೂಡ ಉತ್ತರ ಕರ್ನಾಟಕಕ್ಕೆ ಹೋದರೆ ಅವ್ರದ್ದೇ ಆಗಿರ್ತಕ್ಕಂಥ ಕೆಲವು ಕಲೆಗಳಿರ್ತಾವೆ, ಅದು ಉಳಿಸ್ಕೊಂಡು ಹೋಗ್ಬೇಕಾಗತ್ತೆ, ಇಲ್ಲಾಂದರೆ ಮರ್ತೋಗ್ಬಿಡ್ತೀವಿ. ನಾಗರಾಜ್ ನೇರ್ಗೆ ಅವರು ಹೇಳ್ಬೇಕಾದ್ರೆ ಹೇಳಿದರು, ಎಷ್ಟೋ ಒಂದು ಸತಿ ಪದಗಳನ್ನು ಹೇಳ್ತಕ್ಕಂಥ ಹಿರಿಯರು, ಅಜ್ಜಂದರು ಅಲ್ಲ ನಾಗರಾಜ್ ಅವರೇ, ಅವ್ರು ಏನಾದ್ರು ನಮಗೆ ಹೇಳ್ಕೊಟ್ಟದೆ ಹೋಗ್ಬಿಟ್ರೆ ಅದು ಜೀವನದಲ್ಲಿ ಮತ್ತೆ ನಮಗೆ ಸಿಗೋದಿಲ್ಲ. ಅದನ್ನು ನಾವು, ನನಗನ್ಸುತ್ತೆ, ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಬ್ಬ ಸರ್ಕಾರದ ಸಚಿವನಾಗಿ, ಜನಪ್ರತಿನಿಧಿಯಾಗಿ ನಿಮ್ಮ ಸಹಕಾರವನ್ನು ತಗೊಂಡು ನಮ್ಮ ಸಮಾಜ ಅಲ್ಲದೆ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು, ಬೇರೆ ಸಮಾಜದ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ನನ್ನ ಇಲಾಖೆಯಲ್ಲಿ 100ಕ್ಕೆ 100 ನಾನು ಮಾಡ್ತೀನಿ ಅನ್ನೋದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನನ್ನ ಇಲಾಖೆಯಲ್ಲಿ ನಾನು ಸ್ಕಿಲ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಏನು ಕೌಶಲ್ಯಾಭಿವೃದ್ಧಿ ಇವತ್ತೆಲ್ಲ ಮರ್ತು ಬಿಟ್ಟಿದ್ದಾರೆ. ಇವತ್ತೆಲ್ಲ ಬರೀ ಓದಿದ್ರೆ ಆಗೋದಿಲ್ಲ, ಅದ್ರ ಜೊತೆಗೆ ಸ್ಕಿಲ್ಲು ಬೇಕಾಗ್ತದೆ. ನಾವು ಶಾಲೆಯಲ್ಲಿ 6ನೇ ಕ್ಲಾಸಿಂದನೇ ಇವಾಗ ಸ್ಕಿಲ್ ಡೆವಲಪ್ಮೆಂಟ್ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ವಿ. ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 1ನೇ ಕ್ಲಾಸಿಂದ ಕಂಪ್ಯೂಟರ್ ಕಂಪಲ್ಸರಿ ಹೇಗೆ ಮಾಡಿದ್ದೀವಿ, ಅದೇ ರೀತಿ ಕಂಪಲ್ಸರಿಯಾಗಿ ಈ